ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದಿಂದ ಬಂದೇ ಬಿಡ್ತು ಸ್ಫೋಟಕ ಸುದ್ದಿ. ಒಂದಲ್ಲ ಎರಡಲ್ಲ, ಇಪ್ಪತ್ತೆರಡು ತಲೆಗಳು ಮಟ್ಯಾಶ್. ಇಪ್ಪತ್ತೆರಡು ಪಾಕಿಸ್ತಾನದ ಸೈನಿಕರ ಹೆಣ ಬಿದ್ದಿದೆ ಅನ್ನುವಂಥ ಬಿಗ್ ನ್ಯೂಸ್ ಈಗ ಬರ್ತಾ ಇದೆ. ಹಾಗೆ ಪಾಕಿಸ್ತಾನ ಊಹೆ ಮಾಡಿಕೊಳ್ಳದಂತಹ, ಪಾಕಿಸ್ತಾನ ಬಹಳ ಪ್ಲ್ಯಾಂಡ್ ಆಗಿ, ವೆಲ್ ಪ್ಲ್ಯಾಂಡ್ ಆಗಿ Pahalgam ದಾಳಿ ಮಾಡ್ತಲ್ವಾ. ಪಾಕಿಸ್ತಾನಕ್ಕೆ ಭಾರತ ಏನಾದರೂ ಅದಕ್ಕೆ ಪ್ರತ್ಯುತ್ತರ ಕೊಟ್ಟೇ ಕೊಡುತ್ತೆ ಅನ್ನೋದು ಗೊತ್ತಿತ್ತು. ಆದರೆ ಪಾಕಿಸ್ತಾನ ಊಹೆ ಮಾಡಿದಂತಹ ಒಂದು ಹೊಡೆತವನ್ನು ಕೊಟ್ಟ ಭಾರತ. ಮಹತ್ವದ ಎಲ್ಲ ಡೆವಲಪ್ಮೆಂಟ್ಸ್ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯದ ಗಡಿ ಡೆವಲಪ್ಮೆಂಟ್ಸನ್ನು ಇಟ್ಬಿಡ್ತೀವಿ. ಮೊದಲನೇದಾಗಿ ಒಬ್ಬ ರೇಂಜರ್ನನ್ನು, ಪಾಕಿಸ್ತಾನದ ರೇಂಜರ್ ಒಬ್ಬನನ್ನು ವಶಕ್ಕೆ ಪಡೆದಿದೆ ನಮ್ಮ ಬಿ ಎಸ್ ಎಫ್. ರಾಜಸ್ಥಾನದ ಬಳಿ ಒಳ ನುಸುಳಿದ್ದಂತಹ, ಭಾರತದ ಒಳಗಡೆ ಗಡಿರೇಖೆಯನ್ನು ದಾಟಿ ನುಸುಳಿದ್ದಂತಹ ಪಾಕಿಸ್ತಾನ್ ರೇಂಜರನ್ನು ಈಗ ಬಿ ಎಸ್ ಎಫ್ ವಶಪಡಿಸ್ಕೊಂಡಿದೆ. ಕೆಲವೇ ಕೆಲವು ಅಡಿಗಳಷ್ಟು ನಮ್ಮ ಗಡಿ ದಾಟಿ ಅಕಸ್ಮಾತ್ತಾಗಿ ಆ ಕಡೆ ಕೆಲವೇ ಅಡಿಗಳಷ್ಟು ಆ ಕಡೆ ಹೋಗಿದ್ದಂತಹ ನಮ್ಮ ಬಿ ಎಸ್ ಎಫ್ ಯೋಧನನ್ನ ಕಣ್ಣು ಕಟ್ಟಿ ಕರ್ಕೊಂಡು ಹೋಗಿ ರಾಜತಾಂತ್ರಿಕ ಮಾತುಕತೆ ಏನೇ ಮಾಡಿದ್ರು, Pahalgam ಅಟ್ಯಾಕ್ ಆದ ಮರುದಿನದಿಂದಾನೇ ಎಷ್ಟೆಲ್ಲ ಪ್ರಯತ್ನಗಳಾದವು, ಆದರೂ ಪಾಕಿಸ್ತಾನ ಬಿಡ್ತಾ ಇಲ್ಲ, ಮಾತುಕತೆಯಲ್ಲಿ ಬಿಡ್ತಾ ಇಲ್ಲ. ಈಗ ಅದರದ್ದೇ ಭಾಷೆಯಲ್ಲಿ ಉತ್ತರ ಕೊಡಲಾಗಿದೆ. ಪಾಕ್ ರೇಂಜರ್ನನ್ನ ಕೈ ಕಾಲು ಕಟ್ಟು ಕರ್ಕೊಂಡು ಬಂದಿರ್ತಾರೆ ನಮ್ಮ ಬಿ ಎಸ್ ಎಫ್ ಯೋಧರು. ಸೊ ಆತ ಏನು ಸ್ಪೈ ಮಾಡೋಕೆ ಬಂದಿದ್ನ, ಅಟ್ಯಾಕ್ ಮಾಡೋಕೆ ಬಂದಿದ್ನ, ಒಟ್ಟಿನಲ್ಲಿ ಒಳ ನುಸುಳಿ ಕುಕೃತ್ಯ ಎಸಗೋಕೆ ಪ್ಲ್ಯಾನ್ ಮಾಡ್ತಿದ್ದ. ಅಷ್ಟೊತ್ತಿಗೆ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಪಾಕಿಸ್ತಾನ ಸ್ಪೈ ಮಾಡ್ತಿದ್ದಂತಹ ಕೆಲವರನ್ನ ಕೂಡ ಈಗಾಗಲೇ ವಶಪಡಿಸ್ಕೊಳ್ಳಲಾಗಿದೆ. ಕೆಲವು ಎರಡು ಮೂರು ದಿನಗಳಿಂದ ಇಂತಹ ಹಲವು ಸುದ್ದಿಗಳನ್ನು ನೀವು ಗಮನಿಸಿದ್ದೀರಿ. ಇದರ ನಡುವೆ ಭಾರತದ ಮಿಲಿಟರಿ ಯಾವ ರೀತಿ ರೆಡಿ ಆಗಿದೆ ಅನ್ನೋದಕ್ಕೆ ಕ್ಷಣ ಕ್ಷಣಕ್ಕೂ ಪಾಕಿಸ್ತಾನಕ್ಕೆ ಆಘಾತಕಾರಿ ಸಂದೇಶ ಹೋಗ್ತಾನೆ ಇದೆ. ನಮ್ಮ ಮೂರು ಸೇನಾಪಡೆಗಳು ತಯಾರಾಗಿ ನಿಂತಿರೋ ಹೊತ್ತಲ್ಲಿ ರಾತ್ರಿ ಹಠಾತ್ತಾಗಿ ನೇವಿ ಚೀಫ್ ದಿನೇಶ್ ತ್ರಿಪಾಠಿ ಅವರು ಮತ್ತು ಅಜಿತ್ ದೋವಲ್ ಅವರು ನರೇಂದ್ರ Modi ಅವ್ರನ್ನ ಭೇಟಿಯಾಗಿರೋದು ಮತ್ತಷ್ಟು ಮಹತ್ವ ಪಡ್ಕೊಂಡಿದೆ. ನಿನ್ನೆ ಅಷ್ಟೇ ಟ್ವೀಟ್ ಮೂಲಕ ಯಾವ ರೀತಿ ಇರುತ್ತೆ ಅಟ್ಯಾಕ್ ಅನ್ನುವಂಥ ಒಂದು ಸುಳಿವನ್ನು ನೇವಿ ಕೊಟ್ಟಿತ್ತು, ನಮ್ಮ ತಯಾರಿ ಹೇಗಿದೆ ಅಂತ. ಈಗಾಗಲೇ ಏರ್ಫೋರ್ಸ್ ಮತ್ತು ನಮ್ಮ ಭೂಸೇನೆ ಕೂಡ ವಿಡಿಯೋ ಮತ್ತು ಮೆಸೇಜ್ ಕೊಟ್ಟಿದ್ದಾಗಿದೆ ಟ್ವೀಟ್ ಮೂಲಕ ಪಾಕಿಸ್ತಾನಕ್ಕೆ. ಸೊ ನಾವು ಸರ್ವಸನ್ನದ್ಧರಾಗಿದ್ದೀವಿ, ಈಗ ಯಾವುದೇ ಕ್ಷಣದಲ್ಲಿ ನಮಗೆ ಬೇಕಾದಾಗ ಹೊಡಿತೀವಿ, ಸುಳಿವು ಕೊಟ್ಟು ಹೊಡೆಯಲ್ಲ, ಬೇಕಾದಾಗ ಹೊಡಿತೀವಿ ಅನ್ನೋದನ್ನು ಭಾರತ ಕ್ಲಿಯರ್ ಮಾಡಿದ್ದಾಗಿದೆ. ಪಾಕಿಸ್ತಾನ ಆ ಭಯದಲ್ಲಿ ಸಾಯ್ತಾ ಇದೆ. ಈ ಹೊತ್ತಲ್ಲಿ ಅಜಿತ್ ದೋವಲ್ ಮತ್ತು ತ್ರಿಪಾಠಿ ನರೇಂದ್ರ Modi ಅವ್ರನ್ನ ದಿಢೀರ್ ಅಂತ ಭೇಟಿ ಮಾಡಿರೋದು ಇದು ಈ ಕ್ಷಣದ ಅಪ್ಡೇಟ್. ಇಲ್ಲಿ ತನಕ ಏನೇನಾಯ್ತು ಅಂತ, ಶ್ರೀಲಂಕಾದಲ್ಲಿ ಅವರ ಸುಳಿವು ಸಿಕ್ಕಿದೆಯಾ ಅನ್ನೋದ್ರ ಬಗ್ಗೆ ಒಂದು ಸುದ್ದಿ ಬರ್ತಾ ಇದೆ.
ಇಂಟೆಲಿಜೆನ್ಸಿಂದ. ಸೊ ಅಲ್ಲೂ ಕೂಡ ಸರ್ಚ್ ಆಪರೇಷನ್ ಮುಂದಕ್ಕೆ ಸಾಗ್ತಾ ಇದೆ. ಗಡಿಯಲ್ಲಿ ಅವರ ಅಪ್ರಚೋದಿತ ದಾಳಿ ಮುಂದುವರಿತಿದ್ದು, ನಮ್ಮ ಕಡೆಯಿಂದ ರಿಟ್ಯಾಲಿಯೇಷನ್ನು, ಅವರ ಪೋಸ್ಟ್ಗಳನ್ನೆಲ್ಲ ಇಲ್ಲಿಂದಲೇ ಉಡೀಸ್ ಮಾಡಿದ್ದಾರೆ ಅನ್ನೋದು ಇದೆಲ್ಲ ಡೆವಲಪ್ಮೆಂಟ್ಸು. ಇದ್ರ ನಡುವೆ ನೋಡಿ, ಪಾಕಿಸ್ತಾನದಲ್ಲಿ ಇಪ್ಪತ್ತೆರಡು ಪಾಕ್ ಸೋಲ್ಜರ್ಸು, ಅಲ್ಲಿನ ಸೈನಿಕರು ಈಗ ಛಿದ್ರವಾಗಿದ್ದಾರೆ. ಇಪ್ಪತ್ತೆರಡು ಪಾಕಿಸ್ತಾನ ಸೈನಿಕರ ತಲೆ ತೆಗೆದ ಬಲೂಚಿಸ್ತಾನ ಆರ್ಮಿ. ನಿನ್ನೆ ಅಷ್ಟೇ ಬಿಗ್ ಡೆವಲಪ್ಮೆಂಟ್ ಆಗಿತ್ತು, ಅದರ ಮುಂದುವರೆದ ಭಾಗ ಬೇರೆ ಹಂತಕ್ಕೆ ಹೋಗ್ತಾ ಇದೆ. ನಿನ್ನೆ ಅಷ್ಟೇ ನಾವು ಬಹಳ ಡೀಟೇಲ್ ಆಗಿ ಎಕ್ಸ್ಕ್ಲೂಸಿವ್ ಆಗಿ ರಿಪೋರ್ಟ್ ಮಾಡಿದ್ವಿ, ಬಲೂಚಿಸ್ತಾನದ ಒಳಗಡೆ ಲಿಬರೇಷನ್ ಆರ್ಮಿ ಯಾವ ರೀತಿ ಅಟ್ಯಾಕ್ ಮಾಡಿದೆ, ಪಾಕಿಸ್ತಾನವನ್ನ ನಲುಗಿಸ್ತಾ ಇದೆ. ಇದ್ದಕ್ಕಿದ್ದಂತೆ ಅವರ ಕಾರ್ಯಾಚರಣೆ ಚುರುಕು ಆಗಿರೋದು, ಯುದ್ಧವನ್ನೇ ಸಾರಿದ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ, ಆ ಡೆವಲಪ್ಮೆಂಟ್ ನೋಡಿದ್ವಿ. ಮಂಗೂಚರ್ ನಗರವನ್ನ ವಶಕ್ಕೆ ಪಡ್ಕೊಂಡಿತ್ತು. ಅಲ್ಲಿನ ಸರ್ಕಾರಿ ಕಟ್ಟಡಗಳು, ನ್ಯಾಷನಲ್ ಬ್ಯಾಂಕ್ ಆಫ್ ಪಾಕಿಸ್ತಾನ್, ಹಾಗೆ ಒಂದು ಬ್ರಿಡ್ಜು ಕೊಲ್ಯಾಪ್ಸ್ ಮಾಡಿದ್ರು, ಅಲ್ಲಿನ ಚೆಕ್ ಪೋಸ್ಟನ್ನು ಉಡೀಸ್ ಮಾಡಿದ್ರು, ಹಾಗೆ ಟೋಲ್ ಕಲೆಕ್ಟರ್ನ ಸಾಯಿಸಿದ್ರು. ಇಷ್ಟೆಲ್ಲ ಡೆವಲಪ್ಮೆಂಟ್ ನಿನ್ನೆ ಮಂಗೂಚರ್ ಸುತ್ತಮುತ್ತ ಆಗಿತ್ತು. ಕರಾಚಿ ಕ್ವೆಟಾ ಹೆದ್ದಾರಿ ಕಂಪ್ಲೀಟ್ ಆಗಿ ಬಂದ್ ಮಾಡಿ ಅಲ್ಲಿನ ಜನರನ್ನ ಇಳಿಸಿ ವಶಕ್ಕೆ ಪಡಿಸ್ಕೊಂಡಿದ್ದು ಎಲ್ಲ ಆಗಿತ್ತಲ್ಲ. ಈಗ ನೋಡಿ, ಕಲಾತ್ ನಗರ ಸಂಪೂರ್ಣವಾಗಿ ಈಗ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ವಶಕ್ಕೆ ಸಿಕ್ಕಿದೆ ಅಂತ ಗೊತ್ತಾಗ್ತಿದೆ. ಡೆತ್ ಸ್ಕ್ವಾಡ್ ಆಪರೇಷನ್ ಇದು, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ಒಂದು ಕೇಡರ್ ಇದು, ಡೆತ್ ಸ್ಕ್ವಾಡು. ಅಲ್ಲಿ ಬಿಗ್ ಆಪರೇಷನ್ ಮಾಡಿ ಈಗ ಕಲಾತ್ ನಗರವನ್ನು ವಶಪಡಿಸ್ಕೊಂಡಿರುವಂಥ ಸುದ್ದಿ ಬರ್ತಿದೆ. ಮೂರು ನಗರಗಳಲ್ಲಿ ಇವರು ಗಸ್ತು ತಿರುಗ್ತಾ ಇದ್ದಾರೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಅಲ್ಲಿ ಸಂಪೂರ್ಣ ವಶಪಡಿಸ್ಕೊಳ್ಳೋ ಪ್ರಯತ್ನ ಆಗ್ತಾ ಇದೆ. ಇಪ್ಪತ್ತೆರಡು ಪಾಕಿಸ್ತಾನದ ಸೋಲ್ಜರ್ಸ್ ಅನ್ನ ಹೊಡೆದು ಬಿಸಾಕಿದ್ದಾರೆ. ಇದುವರೆಗೆ ಕಳೆದ ಕೆಲವೇ ಕೆಲವು ದಿನಗಳ ಲೆಕ್ಕಾಚಾರದಲ್ಲಿ ನೂರ ನಾಲ್ಕು ಪಾಕಿಸ್ತಾನದ ಆರ್ಮಿ ಆಫೀಸರ್ಸ್ನ, ಕೆಲವು ಹೈಯರ್ ಆಫೀಸರ್ಸ್ನು ಸೇರಿದಂತೆ ಒಟ್ಟು ನೂರ ನಾಲ್ಕು ಸೈನಿಕರನ್ನ ಹೊಡೆದು ಬಿಸಾಕಿದೆ Balochistan liberation army. Train hijack ಮತ್ತೆ ಒಂದು ಬ್ಲಾಸ್ಟು ಅದೆಲ್ಲ ಈ Pahalgam ದಾಳಿ ಮುಂಚೆ ಆಗಿದ್ದು, ಅದಾದ ಮೇಲೆ ಬಹಳಷ್ಟು ಬ್ಲಾಸ್ಟ್ಗಳಾಗ್ತಿದ್ದಾವೆ, ಇಂತಹ ದಾಳಿಗಳಾಗ್ತಿದ್ದಾವೆ. ಈಗ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಏಕಾಏಕಿ ಯುದ್ಧದ ರೀತಿಯಲ್ಲಿಯೇ ಕಾರ್ಯಾಚರಿಸ್ತಾ ಇರೋದು ಭಾರತೀಯರಿಗಂತೂ ಗುಡ್ ನ್ಯೂಸ್. ಭಾರತ ಬಲೂಚಿಗಳಿಗೆ ಬಲ ಕೊಡ್ತಿದೆ ಅನ್ನೋದು ಪಾಕಿಸ್ತಾನ ಸದಾ ಹೇಳ್ಕೊಂಡು ಬರೋದು. ಅದು ಯಾವುದೇ ಸ್ವರೂಪದಲ್ಲಾಗಲಿ ಬಲೂಚಿಸ್ತಾನದ ಈ ಆಪರೇಷನ್ ನೋಡಿ ಪಾಕಿಸ್ತಾನ ಕಂಗಾಲಾಗಿ ಹೋಗಿದೆ. ಯಾಕಂದ್ರೆ ಪಾಕಿಸ್ತಾನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದೇ ಟೈಮಲ್ಲಿ ಬಲೂಚಿಗಳ ಅಟ್ಟಹಾಸ ಈ ಹಂತಕ್ಕೆ ಹೋಗಬಹುದು ಅಂತ, ನಗರಕ್ಕೆ ನಗರ ವಶಪಡಿಸ್ಕೊಳ್ಳೋ ಹಂತಕ್ಕೆ ಕಾರ್ಯಾಚರಣೆ ನಡೆಸಬಹುದು ಅಂತ ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಸಂಘರ್ಷ ನಿರಂತರವಾಗಿ ನಡೀತಾ ಇತ್ತು, ಅವರೊಂದು ಹೊಡೆಯೋದು ಇವರೊಂದು ಹೊಡೆಯೋದು ಇದಾಗ್ತಾ ಇತ್ತು. ಎಷ್ಟೋ ದಶಕಗಳ ಸಮಸ್ಯೆಗೆ ಪರಿಹಾರವಾಗಿ ಈ ಸಿಂಧೂ ನದಿ ಒಪ್ಪಂದವನ್ನ ಮುರಿದಿದ್ದು, ನಮಗೆ ಡ್ಯಾಮ್ಗಳನ್ನು ಕಟ್ಕೊಳ್ಳೋದಕ್ಕೆ ಏನೇನಕ್ಕೆ ಅಡೆತಡೆ ಇತ್ತು ಅದೆಲ್ಲದಕ್ಕೂ ಈಗ ಸಿಕ್ಕಿದ್ದೆ ಚಾನ್ಸ್ ಅಂತ ದಾರಿ ಕ್ಲಿಯರ್ ಮಾಡ್ಕೊಂಡಿದ್ದಾಯ್ತು. ಒಂದು ಹನಿ ನೀರನ್ನು ಬಿಡದಂತೆ ಕಾರ್ಯಾಚರಣೆ ನಮ್ಮ ದೇಶದಲ್ಲಿ ಶುರುವಾಗಿದೆ. ಮತ್ತು ಎಕನಾಮಿಕಲಿ ಅವರನ್ನ ಕಂಪ್ಲೀಟ್ ಆಗಿ ಐಸೋಲೇಟ್ ಮಾಡಿ ಜಗತ್ತಿನ ಎಲ್ಲಿಂದನೂ ಅವ್ರಿಗೆ ದುಡ್ಡು ಬರದಂತೆ, ಫಂಡ್ ಬರದಂತೆ, ಟೆರರ್ ಫಂಡು ಸಿಗಬಾರ್ದು, ಅಭಿವೃದ್ಧಿಗೂ ಫಂಡ್ ಸಿಗಬಾರ್ದು, ತಿನ್ನಕ್ಕೂ ಸಿಗಬಾರ್ದು. ಆ ರೀತಿಯಲ್ಲಿ ಭಾರತ ಈಗ I M F, World Bank ಮುಂದೆ ಸಾಕ್ಷಿ ಇರಿಸಿ ಪಾಕಿಸ್ತಾನದ ಇನ್ವಾಲ್ವ್ಮೆಂಟ್ನ ಎಲ್ಲ ಇಂಚಿಂಚು ಸಾಕ್ಷಿಯನ್ನು ಇರಿಸಿ ಆಘಾತ ಕೊಡ್ತಿರೋದನ್ನ ನೋಡ್ತಾ ಇದ್ದೀವಿ. ರಫ್ತನ್ನ ನಿಲ್ಲಿಸಿದ್ದಾಯ್ತು, ಪೋರ್ಟ್ ಬಂದ್ ಮಾಡಿದ್ದಾಯ್ತು, ಏರ್ ಸ್ಪೇಸ್ ಬಂದ್ ಮಾಡಿದ್ದಾಯ್ತು. ಬರೀ ನಾವಷ್ಟೇ ಅಲ್ಲ, ಯುರೋಪಿಯನ್ ಕೆಲವು ಸಂಸ್ಥೆಗಳು ಬ್ರಿಟಿಷ್ ಏರ್ವೇಸ್ ಸೇರಿದಂತೆ ಅವರೂ ಕೂಡ ನಾವು ಪಾಕಿಸ್ತಾನದ ಏರ್ ಏರ್ ಸ್ಪೇಸನ್ನು ಬಳಸಲ್ಲ ಅಂತ ಅವರು ಬ್ಯಾನ್ ಮಾಡಿದ್ದಾಯ್ತು. ಜಗತ್ತಿನ ಹಲವು ಬಲಿಷ್ಠ ರಾಷ್ಟ್ರಗಳು, ಅರಬ್ ರಾಷ್ಟ್ರಗಳನ್ನು ಸೇರಿದಂತೆ ಈಗ ಪಾಕಿಸ್ತಾನಕ್ಕೆ ತಿರುಗೇಟು ಕೊಡೋದಕ್ಕೆ ರೆಡಿ ಆಗಿದ್ದಾರೆ, ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದಾರೆ. ಸೊ ಪಾಕಿಸ್ತಾನ ಈ ರೀತಿ ನಮ್ಮ ಪರಿಸ್ಥಿತಿ ಆಗತ್ತೆ ಅನ್ಕೊಂಡಿರ್ಲಿಲ್ಲ. ಭಾರತ ಒಂದು ಅಟ್ಯಾಕ್ ಮಾಡುತ್ತೆ ಅಂತ ಮಾತ್ರ ಅವ್ರ ನಿರೀಕ್ಷೆ ಇತ್ತು. ಒಂದಲ್ಲ ಎರಡು ನಾವು ಅಟ್ಯಾಕ್ ಮಾಡೋಣ, ಅಲ್ಲಿಗೆ ಸಂಘರ್ಷ ಆಗಿ ಪರಿಸ್ಥಿತಿ ನಮಗೆ ಪೂರಕವಾಗತ್ತೆ ಅನ್ನೋದು ಅವರ ಲೆಕ್ಕಾಚಾರ ಇತ್ತು. ಆದರೆ ಇದು ಸಿಕ್ಕಿದ್ದೇ ಚಾನ್ಸು. ಅನಾಹುತ ಆಗಿದೆ, ಆಗಬಾರದಾಗಿದೆ. ಆದರೆ ಈ ಒಂದು ಅವಕಾಶವನ್ನ ಹೆಂಗೆ ಬಳಸ್ಕೊಳ್ಬೇಕಂದ್ರೆ ಪಾಕಿಸ್ತಾನವನ್ನ ಬುಡ ಸಮೇತ ಕೀಳ್ಬೇಕು. ಹಂಗೆ ಬಳಸ್ಕೊಳ್ತಿದೆ ಭಾರತ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇದೆಲ್ಲವನ್ನ ಒಂದ್ಸಲ ಯುದ್ಧ ಮಾಡಿಬಿಟ್ರೆ ಅಥವಾ ಏರ್ ಸ್ಟ್ರೈಕ್ ಮಾಡಿಬಿಟ್ರೆ ಆಮೇಲೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ವಿಕ್ಟಿಮ್ ಆಗಿದ್ದೀವಿ, ನಮ್ಮ ಮೇಲೆ ದಾಳಿ ಆಗಿದೆ, ಅದು ಇದು ಅಂತ ಪಾಕಿಸ್ತಾನ ಬೇರೆ ಬೇರೆ ರಾಷ್ಟ್ರಗಳ ಮೊರೆ ಹೋಗ್ಬೋದು, ವಿಶ್ವಸಂಸ್ಥೆಯಲ್ಲಿ ಜಟಾಪಟಿ ಶುರು ಆಗಬಹುದು. ಅಂಥ ಸಮಯದಲ್ಲಿ ಭಾರತ ರಾಜತಾಂತ್ರಿಕವಾಗಿ ಅವ್ರಿಗೆ ಫಂಡ್ ನಿಲ್ಲಿಸೋದು, ನೀರು ನಿಲ್ಲಿಸೋದು ಅಂಥ ಸ್ಟೆಪ್ ತಗೊಳ್ಳೋದು ಕಷ್ಟ ಆಗತ್ತೆ. ವಿವಿಧ ವಿಶ್ವ ವಿಶ್ವದ ರಾಷ್ಟ್ರಗಳ ಸಹಕಾರ, ವಿಶ್ವಾಸ ಆ ಟೈಮಲ್ಲಿ ಗಳಿಸೋದು ಕಷ್ಟ ಪಾಕಿಸ್ತಾನ ವಿಕ್ಟಿಮ್ ಜಾಗದಲ್ಲಿ ಕೂತಾಗ. ಸೊ ಅದೆಲ್ಲವನ್ನ ಮಾಡಿ ಮುಗಿಸಿ ಆಮೇಲೆ ಹೊಡೆಯೋದು ಭಾರತದ ರಣತಂತ್ರ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸೊ ಯಾವುದನ್ನು ಊಹಿಸಿರ್ಲಿಲ್ವ ಅಂಥ ಶಾಕ್ ಸಿಕ್ಕಿದೆ ಅವ್ರಿಗೆ. ಈ ತಿಂಗಳು ಬರಬೇಕಾಗಿದ್ದಂಥ ಬಿಲಿಯನ್ ಬಿಲಿಯನ್ ಹಣನೂ ಬರ್ದು ಬರಲ್ಲ. ಆದರೆ ಈ ಎಲ್ಲ ಸಹಕಾರ ಏನು ಟೆರರಿಸಮ್ಗೆ ಹೋಗ್ತಾ ಇದೆ ಅನ್ನೋದನ್ನ ರಿಜಿಸ್ಟರ್ ಮಾಡಿಸಿ ಒಂದೇ ಒಂದು ರೂಪಾಯಿ ಸಿಗಬಾರ್ದು, ಆ ರೀತಿ ಬ್ಲಾಕ್ ಮಾಡಿಸೋದಕ್ಕೆ ಭಾರತ ಸ್ಟೆಪ್ ತಗೊಂಡಿರೋದು, ವಾಣಿಜ್ಯ ವ್ಯಾಪಾರ ಅವ್ರಿಗೆ ಆರ್ಥಿಕವಾಗಿ ಎಲ್ಲ ದಾರಿಗಳನ್ನು ಕ್ಲೋಸ್ ಮಾಡಿಸ್ತಿರೋದು, ನೀರಿನ ಆಘಾತ ಎಲ್ಲವೂ ಕೂಡ ಪಾಕಿಸ್ತಾನ ಊಹೆ ಮಾಡದಂಥ ಬೆಳವಣಿಗೆ. ಮತ್ತೊಂದು ಕಡೆ ಬಲೂಚಿಸ್ತಾನ್ ಆರ್ಮಿ ಈ ಕ್ಷಣವೇ ಕರೆಕ್ಟಾಗಿರೋ ಟೈಮು ನಾವು ಸ್ವಾತಂತ್ರ್ಯ ಪಡ್ಕೊಳ್ಳೋದಕ್ಕೆ, ಬಲೂಚಿಸ್ತಾನ ಸ್ವತಂತ್ರ ಆಗೋದಕ್ಕೆ ಅಂತ ನಿಂತು ಬಿಟ್ಟಿದೆ, ಯುದ್ಧ ಮಾಡೋದಕ್ಕೆ ನಿಂತು ಬಿಟ್ಟಿದೆ. ಸೈನಿಕರಿಲ್ಲ ಪಾಕಿಸ್ತಾನದ ಬಳಿ, ಸೈನಿಕರ ಕೊರತೆ ಎದುರಾಗ್ತಿದೆ. ಆ ಕಡೆಯಿಂದ ದಾಳಿ, ಈ ಕಡೆಯಿಂದ ದಾಳಿ, ನಾವು ಅರ್ಧ ಹೊಟ್ಟೆಲಿ ಸಾಯ್ಬೇಕಂತ ರಿಸೈನ್ ಮಾಡಿ ಮಾಡಿ ಹೋಗ್ತಾ ಇದ್ದಾರೆ ಪಾಕಿಸ್ತಾನ ಆರ್ಮಿಯವರು. ಹಾಗಾಗಿ ಎರಡೂ ಕಡೆ ಎದುರಿಸೋದಕ್ಕೆ ಸೈನಿಕರೂ ಇಲ್ಲದಂತಹ ಪರಿಸ್ಥಿತಿಗೆ ಇವತ್ತು ಪಾಕಿಸ್ತಾನ ತಲುಪಿದ್ದು. ಲೋಕಲೈಟ್ಸ್ನ ಟ್ರೈನಿಂಗ್ ಮಾಡ್ತಿದ್ದಾರೆ, ಆ ದೃಶ್ಯಗಳು ಕೂಡ ವೈರಲ್ ಆಗ್ತಾ ಇದೆ. ಇದು ಪಾಕಿಸ್ತಾನದ ಅಸಲಿ ಪರಿಸ್ಥಿತಿ. ಈಗ ಪಾಕಿಸ್ತಾನ ಯಾವ ರೀತಿ ಶೇಕ್ ಆಗಿದೆ ಅನ್ನೋದನ್ನು ಗಮನಿಸಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.